ನೀವು ಹೇಳಿ, ಈಗ ನಮಗೆ ಸೋಷಿಯಲ್ ಮೀಡಿಯಾದಲ್ಲಿ, ಈ ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ಇದರಲ್ಲೆಲ್ಲ ಹಣ ಗಳಿಸ್ಬೋದು ಅನ್ನೋದು ನಮಗೆ ಗೊತ್ತಿದೆ, ಓಕೆನಾ?
ಹಾಂ.
ಯಾಕಂದರೆ ಅದರಲ್ಲಿ ಒಂದಿಷ್ಟು ಬರುತ್ತೆ, ಈ ರೀತಿ ನಾವು ನಮ್ಮ ಅಕೌಂಟ್ ಡೀಟೇಲ್ಸ್ ಕೊಡಬೇಕು, ಇನ್ನೊಂದು ಕೊಡಬೇಕು, ಇಷ್ಟು ಸಬ್ಸ್ಕ್ರೈಬರ್ ಆಗಿರಬೇಕು, ಇಷ್ಟು ಫಾಲೋವರ್ಸ್ ಆಗಿರಬೇಕು ಅಂತ ಗೊತ್ತಿದೆ.
ಹ್ಞೂ.
ಬಟ್ ಈ ಇನ್ಸ್ಟಾದಲ್ಲಿ ಹೇಗೆ ಫಾಲೋವರ್ಸ್ ಬರ್ತಾರೆ ಆ್ಯಂಡ್ ಹೇಗೆ ಈ ಹಣ ಗಳಿಸ್ಬೋದು ಅಂತ?
ಸೊ ಇನ್ಫ್ಲೂಯೆನ್ಸರ್, ಈ ರೀಲ್ ಸ್ಟಾರ್ ಎಲ್ಲರೂ ಲೈಕ್ ಅವ್ರು ಕೊಡೋ ಕಂಟೆಂಟಿನ ಮೇಲೇ ಫಾಲೋವರ್ಸ್ ಆಗೋದು.
ಹ್ಮ್
ಅದು ನಾವು ಬ್ಯಾಡಾಗೂ ಯೂಸ್ ಮಾಡ್ಕೋಬೋದು, ಗುಡ್ಡಾಗೂ ಯೂಸ್ ಮಾಡ್ಕೋಬೋದು, ಅದು ನಮ್ಮ ಕೈಯಲ್ಲಿರುತ್ತೆ. ಸೊ ನಾವು ಒಂದನ್ನು ಪ್ರಮೋಟ್ ಮಾಡ್ತಾ ಇದ್ದೀವಿ ಅಂತ ಅಂದಮೇಲೆ ನಾವು ಆ ಪ್ಲೇಸಲ್ಲಿ ನಿಂತ್ಕೊಂಡು ಯೋಚನೆ ಮಾಡಬೇಕು, ಇದಾದಮೇಲೆ ಏನಾಗುತ್ತೆ ಅಂತ.
ಹ್ಮ್
ಸೊ ನಾವು ಏನೋ ಒಂದು ಪ್ರಮೋಟ್ ಮಾಡ್ತಾ ಇದ್ದೀವಿ ಅಂತ ಅಂದರೆ ಅದು ಲೀಗಲ್ಲ, ಅದಾದಮೇಲೆ ಏನು ತೊಂದರೆ ಆಗುತ್ತೆ, ಅದೆಲ್ಲ ಥಿಂಕ್ ಮಾಡಿ ಪ್ರಮೋಟ್ ಮಾಡಿದ್ರೆ ಏನೂ ಆಗಲ್ಲ.
ಹ್ಮ್ ಹ್ಮ್
ಸೊ ಇದರಲ್ಲಿ ಹೆಂಗೆ ದುಡ್ಡು ಮಾಡ್ಕೋಬೋದು ಅಂತಂದರೆ ಡಿಪೆಂಡ್ಸ್ ಆನ್ ಫಾಲೋವರ್ಸ್ ಮತ್ತು ರೀಲ್ಸ್ ಎಲ್ಲ ರೀಚ್ ಆಗುತ್ತಲ್ಲ, ಅದ್ರ ಬೇಸಿಸ್ ಮೇಲೆ ಕೆಲವರು ಕಾಂಟ್ಯಾಕ್ಟ್ ಮಾಡಿ ಇದು ಪ್ರಮೋಟ್ ಮಾಡಿ ಅದು ಪ್ರಮೋಟ್ ಮಾಡಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದು ಡೈರೆಕ್ಟಾಗಿ ನಮ್ಮ ಅಕೌಂಟಿಗೆ ಬರೋವಂಥ ದುಡ್ಡು.
ಹ್ಮ್
ಲೀಗಲಾಗಿ ಮಾನಿಟೈಸ್ ಆಗೋದೆಲ್ಲ ಅದಕ್ಕೆಲ್ಲ ಡಿಫ್ರೆಂಟ್ ಪ್ರೊಸೀಜರ್ಸ್ ಇರುತ್ತೆ.
ಅಂದರೆ ಅದು ಇದೇ ರೀತಿ ಮಾನಿಟೈಸ್ ಆಗುತ್ತಾ? ಅಂದರೆ ಮಾನಿಟೈಸ್ ಆಗಿ ಅಂದರೆ ಇಷ್ಟು ಸಬ್ಸ್ಕ್ರೈಬರು, ಇಷ್ಟು ವ್ಯೂಸ್ ಆದರೆ ಇಷ್ಟು ದುಡ್ಡು ಅಂತ ಇನ್ಸ್ಟಾಗ್ರಾಮಿಂದ ಕೊಡ್ತಾರೆ?
It's a rare case, maybe ಸೆಲೆಬ್ರಿಟಿಗೆ ಬರ್ಬೋದು, ಬಟ್ ಈ ರೀಲ್ ಸ್ಟಾರ್ಸ್ ಇವ್ರಿಗೆಲ್ಲ ಇರುತ್ತಲ್ಲ, ಅದೆಲ್ಲ ಪರ್ಸ್ನಲಾಗಿ ಬರೋ ಅಂಥದ್ದು.
ಹ್ಮ್ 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 ಹ್ಮ್.